ಭಕ್ತಿಯಿಂದ ಪೂಜಿಸ್ತಿರುವ ಈ ಬಡವರು ನಿನ್ ಕಣ್ಣಿಗೆ ಕಾಣಿಸೋದಿಲ್ವೇನಮ್ಮ ತಾಯಿ? ಸಕಲ ದುಷ್ಟರನ್ನ ಸಂಹರಿಸಿ ಚಾಮುಂಡಿ ಎನಿಸಿಕೊಂಡವಳು ನೀನು. ಈ ಜಗದಲ್ಲಿರುವ ಭಂಡರು ನಿನ್ನ ತಳ ಕಣ್ಣಿಗೆ ಕಾಣಿಸೋದಿಲ್ವೇನಮ್ಮ? ಪ್ರತಿನಿತ್ಯ ನಿನ್ನ ಹತ್ರ ಭಕ್ತಿಯಿಂದ ಪೂಜಿಸ್ತಿರುವ ಈ ಬಡವರ ಮೇಲೆ ನಿನ್ನ ಕೃಪೆಯ ಕಟಾಕ್ಷ ಬಿಟ್ಟು ನಮ್ಮನ್ನ ಕಾಪಾಡು ಅಂತ ನಿನ್ನ ಹತ್ರ ಭಕ್ತಿಯಿಂದ ಸೆರಗೊಡ್ಡಿ ಪ್ರಾರ್ಥಿಸ್ತೀನಮ್ಮ ತಾಯಿ.
ಗಂಗಾ ಗಂಗಾ, ಅಣ್ಣಂದರಲ್ಲಿ ಧರ್ಮ.
ಓ ಬನ್ನಿ ಮಾಮ, ಈಗ ಬಂದ್ರ? ಮೊದಲು ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ. ನೋಡಿ ಮಾಮ, ಅರ್ಜುನ್ ಮಾವ ಹಾವನೂರ ದ್ಯಾಮವ್ವನ ಜಾತ್ರೆಯಲ್ಲಿ ಚಕ್ಕಡಿ ಸ್ಪರ್ಧೆ ಇದೆ ಚಕ್ಕಡಿ ಸ್ಪರ್ಧೆಗೆ ಹೋಗಿದ್ದಾರೆ. ಇನ್ನು ಗುರ್ಲಿಂಗ್ ಮಾವ ಆ ಜಯರಾಜನ್ ಕಡೆಯವರು ತಮ್ಮ ಹೊಲದಲ್ಲಿ ಫ್ಯಾಕ್ಟರಿ ಕಟ್ಟುವ ನೆಪಕ್ಕೋಸ್ಕರವಾಗಿ ನಮ್ಮ ಹೊಲಕ್ಕೆ ಬೇಲಿ ಹಾಕ್ತಾ ಇದ್ದಾರಂತೆ. ಅದನ್ನ ವಿಚಾರ ಮಾಡ್ಕೊಂಡು ಬರ್ತೀನಿ ಅಂತ ಭಾವನವರು ಹೋಗಿದ್ದಾರೆ. ಇನ್ನೇನು ಬಂದ್ರು ಬರಬಹುದು.
ಗಂಗಾ, ನಮ್ಮಂತ ಬಡವರ ಬದುಕುವ ಕಾಲವಲ್ಲಮ್ಮ ಇದು, ಕಟುಕ ಶ್ರೀಮಂತರ ಕಾಲ. ಅದಕ್ಕಂತೆ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ, ಬಡವ ಬದುಕಿದರೆ ಭಾರತವೇ ಬದುಕಿತು ಅಂತ. ಆದ್ರೆ ಫ್ಯಾಕ್ಟರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಬಡವರು ಸಾಯ್ಬೇಕಾಗಿದೆ. ಅಷ್ಟೇ ಏಕಮ್ಮ, ಬಡವರ ಆಸ್ತಿಯ ಕಬಳಿಸುವ ಬಂಡ ಶ್ರೀಮಂತರು ತುಂಬಿಕೊಂಡಿದ್ದಾರಮ್ಮ ಈ ಸಮಾಜದಲ್ಲಿ.
ಹೋಗ್ಲಿ ಬಿಡಿ ಬಾಬಾ, ಇವತ್ತು ನಿಮ್ಮ ಬಿಕಾಂ ಪರೀಕ್ಷೆ ಫೈನಲ್ ರಿಸಲ್ಟ್ ಇತ್ತಲ್ಲ, ಏನಾಯ್ತು?
ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದೆ ಗಂಗಾ. ಅದನ್ನ ಹೇಳಲಿ ಬಂದು ಹಾ ಸೂರ್ಯ
ಹಾ ಮಾವ, ಆ ದೇವರ ನಿಮ್ಮನ್ನ ಯಾವಾಗ್ಲೂ ಹೀಗೆ ಚೆನ್ನಾಗಿಟ್ಟಿರ್ಲಿ.
ದೇವರು ಎಲ್ಲಿದ್ದಾನ ಮಾನಿನ ದೇವರು? ಗರ್ಭಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕುಂತಿದ್ದಾನೆ ಆ ನಿನ್ನ ದೇವರು. ಈ ನಿನ್ನ ದೇವರನ್ನ ಕಾಯ್ತಿದ್ದೆ ಈ ನಿನ್ನ ದೇವರ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ತನ್ನ ಹಣೆ ಮೇಲಿರುವಂತ ಕಿರೀಟ ಕಾಯಕ ಮಾನವತ ನೀರು ಸಿ ಸಿ ಕ್ಯಾಮ್ರಾ ಕಾಯ್ತು. ಅಷ್ಟೇ ಏಕಮ್ಮ, ತನ್ನ ಮೈ ಮೇಲೆ ಇರುವಂತ ಆಭರಣ ಕಾಯಕ ಪೊಲೀಸ್ ಬಂದೋಬಸ್ತ್ ಯಾಕ ಇರ್ತಾ ಇತ್ತು. ತನ್ನ ಹಣೆ ಮೇಲಿರುವಂತಹ ಕಿರೀಟ, ತನ್ನ ಮೈ ಮೇಲಿರುವಂತಹ ಆಭರಣ ಕಾಯುವ ಶಕ್ತಿನೇ ತನಗಿರ್ಲಿ ಹೊರದಾಗ ನಮ್ಮಂತ ಬಡವ್ರನ್ನ ಕಾಯ್ತಾಳೆ ಏನಮ್ಮ ನಿನ್ನ ತಾಯಿ.
ಯಾಕೋ ದೇವ್ರನ್ನ ಬೈತಾ ಇದೆಯಾ? ಏನೋ ದೇವ್ರು ನಿನಗೆ ಅನ್ಯಾಯ ಮಾಡ್ದ?
ಹೋ ಬನ್ನಿ ಬಾಬಾ, ಇವತ್ತು ಶಂಕರ್ ಮಾವನ ಬಿಕಾಂ ಪರೀಕ್ಷೆ ಫೈನಲ್ ರಿಸಲ್ಟ್ ಇತ್ತು. ಮಾವ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ನಲ್ಲಿ ಪಾಸ್ ಆಗಿದ್ದಾರೆ.
ಹೌದಾ?
ಅದಕ್ಕೆ ನಾನು ಆ ದೇವರು ನಿಮ್ಮನ್ನ ಯಾವಾಗ್ಲೂ ಹೀಗೆ ಚೆನ್ನಾಗಿಟ್ಟಿರ್ಲಿ ಮಾವ ಅಂದೆ. ಅದಕ್ಕೆ ಮಾವ.
ಅಲ್ಲಪ್ಪ ಶಂಕರ, ದೇವ್ರು ಒಳ್ಳೇದು ಮಾಡಿದಾನೆ, ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದೆಯಾ, ಇಂಥದ್ರಲ್ಲಿ ದೇವ್ರನ್ನ ಬೈತಾ ಇದೆಯಲ್ಲ, ದೇವ್ರು ಏನಪ್ಪ ನಿನಗೆ ಅನ್ಯಾಯ ಮಾಡ್ದ?
ಅಣ್ಣ, ತಂದೆ ತಾಯಿಗಿಂತ ಮಿಗಿಲಾದ ದೇವ್ರಿಲ್ಲಂತ ಬಲ್ಲವರು ಇದ್ದಾರೆ. ಅವ್ರಿಗಿಂತ ಮಿಗಿಲಾದ ಆಶೀರ್ವಾದ ನೀಡಣ್ಣ ಈ ನಿನ್ನ ತಮ್ಮನಿಗೆ.
ತುಂಬ ಸಂತೋಷ. ನಮ್ಮ ಬಡತನದಲ್ಲಿ ನೀನೊಬ್ಬ ಒಳ್ಳೆ ವ್ಯಕ್ತಿ ಆದರೆ ಅಷ್ಟೇ ಸಾಕಪ್ಪ.
ನೋಡಿ ಮಾವ, ನೀವಿಷ್ಟೊಂದು ಕಷ್ಟಪಟ್ಟು ಓದಿದ್ದಕ್ಕೂ ನಿಮ್ಗೊಂದು ಒಳ್ಳೆ ನೌಕರಿ ಏನಾದ್ರೂ ಸಿಕ್ಬಿಟ್ರೆ ನೀವಿಷ್ಟು ಕಷ್ಟಪಟ್ಟು ಸೇಲೆ ಕಲ್ತಿದ್ದಕ್ಕೂ ಈ ನಮ್ಮ ಜನ್ಮ ಸಾರ್ಥಕವಾದಂತಾಗತ್ತೆ.
ಗಂಗಾ, ನಮ್ಮಂತವ್ರಿಗೆ ಎಲ್ಲಿ ಸಿಗ್ಬೇಕಮ್ಮ ನೌಕರಿ? ಹದಗೆಟ್ಟು ಹೊಲಸು ಕೊಳತ ನಾರ್ತಡು ಈ ರಾಜಕೀಯ ರಾಕ್ಷಸರು ತುಂಬಿಕೊಂಡಿರುವಾಗ ನಮ್ಮಂತವ್ರಿಗೆ ಎಲ್ಲಿ ಸಿಗ್ಬೇಕಮ್ಮ ನೌಕರಿ?
ಯಾಕೋ ಮಾತೆತ್ತಿದ್ರೆ ಬಡವರು ಬಡವರು ಅಂತ ಹೇಳ್ತಾ ಇದೆಯಲ್ಲ, ನಾನಿಲ್ಲೇನು? ನಿನ್ನ ನನ್ನ ಅರ್ಜುನ ಇದ್ದಾನೆ, ನಾವಿಬ್ಬರು ಇರುವಾಗ ನೀನು ಯಾಕೋ ಅದಕ್ಕೆ ಭಯ ಪಡ್ತೀಯ? ನೀನು ಎಷ್ಟೇ ಖರ್ಚಾಗಲಿ, ನೀನು ಸಾಲಿ ಕಲಿತು ಒಬ್ಬ ನೌಕರಿ ಆದರೆ ಸಾಕು.
ನೋಡಣ್ಣ, ಆಡು ಹಸಿದಿದೆ ಅಂದ್ರೆ ಇಡೀ ಕಾಳೆ ಹಾಕಿ ಹಸಿವು ನೀಗಿಸಬಲ್ಲ ಈ ಬಡವ. ಅದೇ ಆನೆ ಒಂದು ಹಸಿವು ನೀಗಿಸಿದರೆ ಹಸಿವು ನೀಗಿಸಬಲ್ಲನೇ ಈ ಬಡವ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಹೋಗ್ಲಿ ಬಿಡಣ್ಣ. ಆ ಜಯರಾಜನ ಆಳುಗಳು ನಮ್ಮ ತೋಟಕ್ಕೆ ಬೇಲೆ ಕೇಳಿದ್ರಂತೆ, ಏನಾಯ್ತಣ್ಣ?
ಹೌದಪ್ಪ, ತನ್ನ ಸ್ವಂತ ಹೊಲದಲ್ಲಿ ಯಾವುದೋ ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ. ಆ ಫ್ಯಾಕ್ಟ್ರಿಗೆ ಹೋಗಬೇಕಾದ್ರೆ ನಮ್ಮ ಮೂರು ಎಕರೆ ಜಮೀನು ಅವನಿಗೆ ಅಡ್ಡಾಗಿದೆ. ಅದ್ರಗೋಸ್ಕರ ಆ ಜಮೀನು ಕೊಡು ಅಂತ ಕೇಳ್ದ. ಇಲ್ಲಪ್ಪ, ನನ್ನ ಭೂಮಿ ತಾಯಿನ ನಾನು ಮಾರುವುದಿಲ್ಲ ಅಂದದ್ದಕ್ಕೆ ಹೊಲಕ್ಕೆಲ್ಲ ಬೇಲಿ ಹಾಕಿದ್ದ. ಬೇಲಿ ಯಾಕೋ ಹಾಕ್ತಾ ಇದೆ ಅಂತ ಕೇಳಕ್ ಹೋದ್ರೆ ಮಾತಾಡದಲ್ಲಿ ಕೊಡಬಾರ್ದು ಹಿಂಸೆಯನ್ನು ಕೊಟ್ಟು ನನ್ನನ್ನು ಬನ್ನಿ ಮಹಾಂಕಾಳಿ ಗಿಡಕ್ಕೆ ಕಟ್ಟಿ ಮೈಯೆಲ್ಲ ಬಾಸಂದೆ ಬರುವಾಗೆ ಬಡಿದು ಬಿಟ್ಟಪ್ಪ.
ಅಣ್ಣ, ಧನಿಕರ ದಬ್ಬಾಳಿಕೆಗೆ ಹೆದರಬಾರ್ದಣ್ಣ. ಧನಿಕರ ದಬ್ಬಾಳಿಕೆಗೆ ಹೆದರ್ ನಿಂತರೆ ನಮ್ಮ ಜೀವನಾನೇ ಕಳ್ಕೊಳ್ಬೇಕಾಗ್ತದೆ. ಧನಿಕರ ದಬ್ಬಾಳಿಕೆ ಹೆದರ್ ನಿಂತು ಉತ್ತರ ಕೊಟ್ಟಾಗ್ಲೇ ನಮ್ಮಂತ ಬಡವರು ಬದುಕಲು ಸಾಧ್ಯ.
ಹೌದಪ್ಪ, ನೀನು ಹೇಳೋದೇನೋ ನಿಜ, ಆದರೆ ಅದು ನಾನು ಕೇಳಿ ಬಂದಿದ್ದೀನಿ. ಹಾ, ಅರ್ಜುನ ಬರುವ ಹೊತ್ತಾಯಿತು. ಈ ವಿಷಯನ ಅವನಿಗೆ ಯಾರು ಹೇಳಬೇಡಿ.
ಬಾಬಾ, ಅದು ನೋಡಿ, ನಾವು ನೆನೆಸುವಷ್ಟರಲ್ಲಿ ಅರ್ಜುನ್ ಮಾಮ ಬಂದೇ ಬಿಟ್ರು.
ಉಳ್ಳವರು ಶಿವಾಲಯ ಮಾಡಿ ಹರು ನಾನೇನು ಮಾಡಲಯ್ಯ ಕಡುಬಡವ ನಾನು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ನಿನ್ನ ದೇಗುಲದ ಹೊಣ್ಣ ಕಳಸ ಕಾಣ ಕೂಡಲ ಸಂಗಮ ದೇವ. ಅಣ್ಣ, ಈ ವಚನವನ್ನ ಸಾವಿರ ಸರ್ತಿ ನನಗೆ ಹೇಳಿ ಬುದ್ಧಿ ಮಾತು ಹೇಳ್ತಾ ಇದ್ರಿ ನೀವು. ಬಡವರು ಹೆಂಗ ಬದುಕಬೇಕು ಅಂದ್ರ ಬಡವರ ಬದುಕುವುದನ್ನು ನೋಡಿ ಶ್ರೀಮಂತರು ಉರ್ಕೊಂಡು ಸಾಯ್ಬೇಕು, ಹಂಗ ಬದುಕಬೇಕು ಅಂತ ಹೇಳಿದವ ನೀನು. ಆದ್ರೆ ಇವತ್ತು ನೀನ ಕಣ್ಣೀರ್ ಹಾಕ್ತಾ ಇದೆಯಲ್ಲ, ಏನಾಗಿದೆ ನಿನಗೆ?
ಏನಿಲ್ಲಪ್ಪ, ಅದು ಸಂತೋಷದ ಕಣ್ಣೀರು. ನಮ್ಮ ಶಂಕರ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿ ಬಂದಿಲ್ಲ.
ಅಣ್ಣ, ರಾಮಾಯಣದಲ್ಲಿ ರಾಮ ಲಕ್ಷ್ಮಣಿಗೆ ಆಶೀರ್ವಾದ ಮಾಡಿದ ಹಾಗೆ ಈ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡಣ್ಣ.
ಎದ್ದೇಳು ಶಂಕರ, ಬಡತನದ ಮನೆಯಲ್ಲಿ ಹುಟ್ಟಿದ್ರು ಕೂಡ ನೀನೊಬ್ಬ ಬಿಕಾಂ ಪದವೀಧರನಾದಿಯಲ್ಲ, ಇದಕ್ಕಿಂತ ಹೆಮ್ಮೆ ಇನ್ನೇನು? ಹಾ, ನೀನೊಬ್ಬ ಈ ಮನೆಗೆ ಕೀರ್ತಿ ಅಲ್ಲದೆ ಈ ಊರಿಗೆ ಒಬ್ಬ ಕೀರ್ತಿ ತರುವ ಜವಾಬ್ದಾರಿ ನಿಂದು.
ಮಾಮ, ನೀವು ಹಾವನೂರ್ ದ್ಯಾಮವ್ವನ ಜಾತ್ರೆಗೆ ಚಕ್ಕಡಿ ಸ್ಪರ್ಧೆಗೆ ಅಂತ ಹೋಗಿದ್ರಲ್ಲ, ಕಡೆಗೆ ಎತ್ಕೊಂಡ್ ಬಂದ್ಬಿಟ್ರಾ?
ಗಂಗಾ, ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಸಾರಥಿಯಾಗಿ ಪಾಂಡವರಿಗೆ ವಿಜಯವನ್ನು ತಂದುಕೊಟ್ಟ. ಕಾರಣ, ಪಾಂಡವರು ಸತ್ಯವಂತರು, ಈ ಭೂಮಿ ಮೇಲೆ ಬದುಕಿದ್ರೆ ನ್ಯಾಯವನ್ನ ಕಾಪಾಡ್ತಾರೆ ಅನ್ನೋ ಭರವಸೆ ಆ ಶ್ರೀಕೃಷ್ಣನಿಗೆ. ಹಾಗೆ ನಮ್ಮಂತ ಬಡವರು ಈ ಭೂಮಿ ಮೇಲೆ ಬದುಕಿದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಕಾಪಾಡ್ತಾರೆ ಅನ್ನೋ ಭರವಸೆ ಈ ಗ್ರಾಮ ದೇವರಿಗೆ. ಈ ಗ್ರಾಮ ದೇವರ ಆಶೀರ್ವಾದ ನನ್ನ ಮೇಲೆ ಇರುವವರೆಗೂ ಅದೊಂದು ಚಕ್ಕಡಿ ಸ್ಪರ್ಧೆ ಅಲ್ಲ, ಅಂತ ಸಾವಿರ ಸಾವಿರ ಚಕ್ಕಡಿ ಸ್ಪರ್ಧೆ ಬಂದರೂ ಸೋಲೆನ್ನುವುದು ಬರೆದಿಲ್ಲ ಈ ನಿನ್ನ ಮಾವನ ಹಣೆಯಲ್ಲಿ. ಅಣ್ಣ, ಸೋಲಿನ ಚಕ್ರವ್ಯೂಹನ ಭೇದಿಸಿ ವಿಜಯ ಮಾಲಿ ಧರಿಸಿ ಬಂದ ಈ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡೋಣ.
ಎದ್ದೇಳು. ಈ ಭೂಮಿಯಲ್ಲಿ ಅನ್ಯಾಯ ಮಾಡುವವರಿಗೆ ಸಿಂಹ ಸ್ವಪ್ನನಾಗು. ಮಧ್ಯರಾತ್ರಿಯಲ್ಲಿ ಒದ್ದು ಓಡಿಸಿದ ಬ್ರಿಟಿಷರನ್ನು ಒದ್ದು ಓಡಿಸಿದಲ್ಲ ಸಂಗೊಳ್ಳಿ ರಾಯಣ್ಣನಾಗು. ನನ್ನ ಆಶೀರ್ವಾದ ಯಾವತ್ತು ನಿನ್ನ ಮೇಲೆ.
ಆಯ್ತಣ್ಣ. ಭಗತ್ ಸಿಂಗ್, ಛತ್ರಪತಿ ಶಿವಾಜಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ಈ ನೆಲದಲ್ಲಿ ನಾಡ ಕಂಡ ಅದ್ಭುತ ನಟ, ಕನ್ನಡದ ಕಣ್ಮಣಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹುಟ್ಟಿದ ಈ ನೆಲದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಕಾಪಾಡ್ತೀನಿ ಈ ಭವ್ಯ ಭಾರತದ ಹೆಮ್ಮೆಯ ಮಗನಾಗಿ.
ಸಂತೋಷನಪ್ಪ, ತುಂಬಾ ಸಂತೋಷ.
ಈಗ ನಮ್ಮ ಮನೆ ಹೇಗ್ ಕಾಣ್ತಾ ಇದೆ ಅಂದ್ರೆ, ಹುಣ್ಣಿ ಮೇಲೆ ಚಂದ್ರನ ಬೆಳದಿಂಗಳು ಹೇಗೋ ಅದೇ ರೀತಿಯಾಗಿ ಹಾಲಲ್ಲಿ ಸಕ್ಕರೆ ಬೆರೆಸಿ ಕುಡ್ದಂತಾಯ್ತು ಈ ನಮ್ಮ ಜೀವನ.
ಹಾಗಾದ್ರೆ ಇದೇ ಸಂತೋಷದಲ್ಲಿ ಎಲ್ಲರೂ ಸೇರಿ ಹಾಡಾಡೋಲ್ವಾ?
ಆಯ್ತು.
ಕೂಡಿ ಬಾಳುವ ಮನೆಯೇ ನಂದಾದೀಪ, ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿ ಕರಗಲು ಸಾಕುವೆ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿ ಕರಗಲು ಸಾಕುವೆ. ಹೆಜ್ಜೇನಿನ ಸವಿ ಮೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳಗೆ ಪ್ರೀತಿ ಕರಗಲು ಸಾಧ್ಯವೇ? ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿ, ಕಲ್ಲಿನಂತ ಅಲ್ಲೆನು ತಾಗಿಯಾದರೂ ನೋಡಿರಿ. ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿ, ಕಲ್ಲಿನಂತ ಅಲ್ಲೆನು ಕಾವಿಯಾದರೂ ನೋಡಿರಿ. ಕಲ್ಲೆರಡು ಇರಬಹುದು ನೋಟಗಳಂತೆ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲ. ಈ ಜೀವನ ಸಂಜೀವಿನಿ ಅಲ್ಲನ ಆಶಯ, ನೀ ಕೇಳು ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಬಂಧ ಅನುಬಂಧ ಸ್ವರ್ಗವನಾಚುವ ಹಾಗಿದೆ, ಎಳ್ಳಿ ಮೊಗ್ಗು ಅರಳಿದರೆ ಭೂಮಿಗೆ ಸಾವಿರ ವರುಷವೇ. ನನ್ನ ಬಂಧ ಅನುಬಂಧ ಸ್ವರ್ಗವನಾಚುವ ಹಾಗಿದೆ, ಎಳ್ಳಿ ಮೊಗ್ಗು ಅರಳಿದರೆ ಭೂಮಿಗೆ ಸಾವಿರ ವರುಷವೇ. ಕಲಿಬೆಗಲಿ ಏರಿದರು ನಗುವಿನ ಬಲವೇ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀರವೇ. ಈ ಕಲ್ಲುಗಳೇ ಕೊಡೆಯಾದೆನು ಕಲ್ಲಿನ ಹನಿಯಲ್ಲೇ ಸುರಿಯದ ಹೂಮಳೆ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಈ ಧ್ವನಿಯಾಗಿ ಕರಗಿರುವಲ್ಲ ಈ ಬಂಧ ನಮ್ಮ ಅನುಬಂಧ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಗಂಗಾ, ಬೇಗ ಅಡಿಗೆ ಮಾಡು, ನಾನು ಊಟ ಮಾಡಿ ತೋಟಕ್ಕೆ ಹೋಗ್ಬೇಕು.
ಸರಿ ಮಾಡಿ.
ನೋಡಪ್ಪ ಅರ್ಜುನ, ನೀನೇನು ಹೊಲಕ್ಕೆ ಹೋಗೋದು ಬೇಡ. ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ.
ಯಾಕೆಂದ್ರೆ ಕೈ ಕೆಸರಾದ್ರೆ ಬಾಯಿ ಮೊಸರು, ದುಡಿದವೇ ದುಡ್ಡಿನ ತಾಯಿ ಅಂತ ಪ್ರತಿನಿತ್ಯ ಪ್ರತಿಪಾದಿಸುವ ನೀನು ಇವತ್ತು ಹೊಲಕ್ಕೆ ಹೋಗುದು ಬೇಡ ಅಂತ ಹೇಳ್ತಿದ್ಯಲ್ಲ, ಏನಾಗಿದೆ?
ಏನಿಲ್ಲಪ್ಪ, ಅದೇ ಹೇಳಿದ್ನಲ್ಲ, ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ.
ಇಲ್ಲದ ಇಪ್ಪತ್ತು ವರ್ಷಗಳಿಂದ ಹುಟ್ಟಿ ಇಷ್ಟು ದೊಡ್ಡವನಾದ್ರೂ ಕೂಡ ಯಾವತ್ತೂ ನನ್ನ ಮುಖನ ಕನ್ನಡಿಯಲ್ಲಿ ನೋಡ್ಕೊಳ್ಳಿಲ್ಲ. ಪ್ರತಿಯಾಗಿ ನಿನ್ನ ಮುಖದಲ್ಲಿ ನನ್ನ ಮುಖವನ್ನು ನೋಡಿ ನನ್ನ ಮುಖದ ಸಂತೋಷವನ್ನು ತಿಳಿದುಕೊಂಡವ ನಾನು. ಆದ್ರೆ ಇವತ್ತು ನಿನ್ನ ಮುಖ ನೋಡ್ತಾ ಇದ್ರೆ ನಿನ್ನ ಮನಸ್ಸಿನಲ್ಲಿ ಯಾವುದೋ ಒಂದು ನೋವು ಅಡಕವಾಗಿದೆನಾ? ಹೇಳು ಶಂಕರ್, ಏನಾಯ್ತು ಅಂತ ನೀನಾದ್ರೂ ಹೇಳು.
ಅಣ್ಣ, ಅದು
ಅಯ್ಯ,
ನೀನೇ ಹೇಳಣ್ಣ.
ಅದು ಏನಾಯ್ತು ಅಂದ್ರೆ
ಏನಾಯ್ತು?
ಹೇಳ್ತೀನಪ್ಪ, ನಾನು ಹೇಳ್ತೀನಿ. ಆ ಜಯರಾಜ್ ಗೌಡ ತನ್ನ ಹೊಲದಲ್ಲಿ ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ.
ಅದಕ್ಕೆ
ಅವನು ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ನಮ್ಮೂರು ಎಕರೆ ಜಮೀನು ಅವನಿಗೆ ಅಡ್ಡಾಗಿದೆ. ಆ ಜಮೀನನ್ನ ಖರೀದಿಯಾಗಿ ಕೊಡು ಅಂತ ಕೇಳಿದ. ಇಲ್ಲಪ್ಪ, ನಾನು ಭೂಮಿ ತಾಯಿನ ಮಾರುವುದಿಲ್ಲ ಅಂತ ಅಂದೆ. ಅಷ್ಟಕ್ಕೆ ಆಳುಗಳ ಕಡೆಯಿಂದ ನಮ್ಮ ಹೊಲಕ್ಕೆಲ್ಲ ಬೇಲಿ ಹಾಕಿಸಿಬಿಟ್ಟ.
ಅಷ್ಟಕ್ಕೆ
ಯಾಕೋ ಬೇಲಿ ಹಾಕಿಸ್ತೀಯ ಅಂತ ಹೋದದಕ್ಕೆ ಬಾಯಿಗೆ ಬಂದ ಹಾಗೆ ಮಾತಾಡ್ದ. ಅಷ್ಟೇ ಅಲ್ಲಪ್ಪ, ಬನ್ನಿ ಮಹಾಂಕಾಳಿ ಗಿಡಕ್ಕೆ ಕಟ್ಟಿ ಅವರ ಆಳುಗಳ ಕಡೆಯಿಂದ ನನ್ನ ಮೈಯೆಲ್ಲ ಬಾಸುಂದೆ ಬರುವ ಹಾಗೆ ಬರೆದು ಬಿಟ್ಟ.
ಜೈರಾಜ್! ಹಣಕ್ಕೋಸ್ಕರ ಹೆತ್ತ ತಾಯಿಯಂತಿರುವ ಭೂತಾಯಿ ಮಾರ್ಕೊಳಕ ನಾವೇನು ನಿನ್ನಂಗ ನಾಲಾಯಕ ಕುಲದಾಗ ಹುಟ್ಟಿಲ್ಲ. ಅಣ್ಣ, ಅವನಿಗೆ ಹೇಳ್ಬೇಕಿತ್ತು, ಹೆತ್ತ ತಾಯಿನ ಮಾರ್ಕೊಳ್ಳುವ ನಾಲಾಯಕರು ನಾವಲ್ಲ ಅಂತ.
ಹೇಳಿದ್ದೀನಿ
ನಿನ್ನ ಕೈಯಿಂದ ಆಗಿಲ್ಲಲ್ಲ, ಈಗ ನಾನು ಹೋಗಿ ಹೇಳಿ ಬರ್ತೀನಿ.
ಅರ್ಜುನ, ಬೇಡಪ್ಪ, ನಿನ್ನ ಸಿಟ್ಟಿಗೆ ಅವನು ತಡೆಯೋದಿಲ್ಲ. ಮೊದಲೇ ನಿನಗೆ ಮುಂಗೋಪಿ, ನಿನಗೆ ಸಿಟ್ಟು ಬಂದ್ರೆ ಏನಾಗುತ್ತೋ ಗೊತ್ತಿಲ್ಲ. ಬೇಡ, ನಾನು ಕೇಳ್ತೀನಿ, ನಾನೆಲ್ಲ ಮಾತಾಡ್ತೀನಪ್ಪ.
ಹೌದಣ್ಣ, ನಾನು ಅನ್ನ ತಿಳಿಸಿ ಹೇಳ್ತೀವಿ, ತಿಳ್ಕೊಂಡ್ರೆ ಅಷ್ಟೇ, ತಿಳಿಲಿಲ್ಲ ಅಂದ್ರೆ ಇದೇ ಅಲ್ಲ. ಕತ್ತೆಗೆ ಲತ್ತ ಪೆಟ್ಟೆಂಬಂತೆ ನಿನ್ನ ದಾರಿ ತರುವಂತೆ. ಬಾಣ ಹೋಗೋಣ.
ಆಯ್ತಪ್ಪ.